ಗೈಸ್ ಈ ವಿಡಿಯೋನು ಕೊನೆ ತನಕ ಮಿಸ್ ಮಾಡಿದೆ ನೋಡಿ ಯಾಕಂದ್ರೆ ಈ ವಿಡಿಯೋದಲ್ಲಿ ಬಹಳ ವಿಶೇಷತೆಗಳಿದೆ ಅಮ್ಮನವರ ಶಕ್ತಿಯ ಬಗ್ಗೆ ಮನೆಯಲ್ಲಿ ಮಾಟ ಮಂತ್ರಗಳು ಮಾಡಿದ್ರೆ ಏನೇನು ಮಾಡಬೇಕು ಎಲ್ಲವನ್ನು ಸಹ ನಾನು ಹೇಳಿದ್ದೀನಿ ದಯವಿಟ್ಟು ಕೊನೆ ತನಕ ನೋಡಿ ಮಿಸ್ ಮಾಡಬೇಡಿ ಗೈಸ್ ಯಾಕಂದ್ರೆ ಬಹಳ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರ್ತದೆ ಇದು ನೋಡಿ ದಯವಿಟ್ಟು ನೋಡಿ ಹೇ ಈ ಎಲ್ಲರೂ ಹೆಂಗಿದ್ದೀರಾ ಚೆನ್ನಾಗಿದ್ದೀರಾ ಐ ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೇನೆ ಸಿದ್ಧು ಟಾಕ್ಸಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ ಇವಾಗ ಟೈಮು ಕರೆಕ್ಟಾಗಿ ಒಂದು ಗಂಟೆ ಹತ್ತು ನಿಮಿಷ ಆಗಿದೆ ನಾವು ಮೈಸೂರು ಕಡೆ ಬಂದಿದ್ದೀವಿ ಚಾಮರಾಜನಗರ ಅಂತ ಒಂದು ಜಾಗ ಇದೆ ಆ ಜಗದ ಪಕ್ಕದಲ್ಲಿ ಬಡಗೂರು ಅಂತ ಇದೆ ಅಲ್ಲಿ ಇವತ್ತು ಏನೋ ಒಂದು ಸಮಸ್ಯೆ ಒಂದು ಮನೆಯಲ್ಲಿ ಆ ಮನೆಯಲ್ಲಿ ಏನಿದೆ ಹೆಂಗೆ ಏನು ಎತ್ತುತ್ತಾರೆ ಅಲ್ಲಿ ಅಲ್ಲಿ ಏನೋ ಕೆಡಕಾಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ ಇವಾಗ ಸ್ವಾಮಿಗಳ ಜೊತೆಯಲ್ಲಿ ಬಂದಿದ್ದೀನಿ ಶ್ರೀ ಶಕ್ತಿ ಜ್ಞಾನಪೀಠ ಸ್ವಾಮಿಗಳು ಕರ್ಕೊಂಡು ಬಂದಿದ್ದಾರೆ ಅದನ್ನು ಸಹ ನೋಡಿಸ್ತೀನಿ ಎಲ್ಲ ಸಂಪೂರ್ಣವಾಗಿ ನಾವು ನೋಡಿ ತಿಳ್ಕೊಳ್ಳೋಣ ರಾತ್ರಿಯಲ್ಲಿ ಮಾಡ್ತಾ ಇದ್ದೀನಿ ವಿಡಿಯೋ ನೋಡ್ತಾ ಇದ್ದಾರೆ ಇಲ್ಲೇನು ಕಾಣಿಸ್ತಾನೆ ಇಲ್ಲ ಬರೀ ಕತ್ಲೆ ಇವಾಗ ಟೈಮ್ ಸಹ ಏನಾಗಿದೆ ಅಂದರೆ ಒಂದು ಗಂಟೆ ಹತ್ತು ನಿಮಿಷ ಒಂದೂವರೆ ಲಮ್ಸಮ್ ಒಮ್ಮದುವರೆ ಆಗಿದೆ ಇವಾಗೆಲ್ಲ ನಿಮಗೆ ನಾನು ಈ ರಾತ್ರಿಯಲ್ಲಿ ಏನೇನು ನಡೀತೇ ಇಲ್ಲಿ ಎಲ್ಲವನ್ನೂ ಸಹ ನೋಡಿಸ್ತೀನಿ ಈ ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅದಕ್ಕಾಗಿ ನೀವು ಮಿಸ್ ಮಾಡದೆ ಈ ವಿಡಿಯೋನ ಕಂಪ್ಲೀಟ್ ನೋಡಿ ಅಂತ ನನ್ನ ಬನ್ನಿ ಇವಾಗ ಮನೆ ಕಡೆ ಹೋಗೋಣ ತೋಟದಲ್ಲಿ ಏನೇನಾಗುತ್ತೆ ಮನೆಯಲ್ಲಿ ಏನೇನಿದೆ ಎಲ್ಲವೂ ಸಹ ನಾನು ನೋಡಿಸ್ತೀನಿ ಬನ್ನಿ ಬನ್ನಿ ಗೈಸ್ ಹೋಗೋಣ ಇವಾಗ ಬನ್ನಿ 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 ಬೇಗ ಬನ್ನಿ ನೋಡಿ ನೋಡ್ತಾ ಇದ್ದಾರೆ ನನ್ನ ಫ್ರೆಂಡು ಕ್ಯಾಮ್ರಾಮ್ಯಾನು ಎಲ್ಲ ನಾನೇ ಆಗಿದ್ರು ಕೂಡ ಸ್ಪಾಟ್ ಲೈಟ್ ಇದ್ದಾರೆ ಇಟ್ಕೊಂಡಿದ್ದಾರೆ ಬಂಬಾಟ್ ಕನ್ನಡಿಗ ಅವರು ಅವ್ರಿಗೂ ಸಹ ಧನ್ಯವಾದಗಳು ಎಲ್ಲ ಒಳಗಡೆ ಹೋಗೋಣ ಬನ್ನಿ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವ್ರನ್ನ ಇವಾಗ ಆ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ರಿ ಗಾಯಸ್ ತೋಟದಲ್ಲಿರೋದು ಮನೆ ಇದು ಮ್ಯಾಕ್ಸಿಮಮ್ ಒಂದು ಏಳು ಕಿಲೋಮೀಟ್ರು ಒಳಗಡೆ ಐತೆ ಎಲ್ಲಿ ಏನೂ ಇಲ್ಲ ಇಷ್ಟೊಂದು ಭಯಂಕರವಾಗಿತ್ತಂದರೆ ಆ ಮನೆ ನೋಡೋಕ್ಕೆ ನಾವು ದೆವ್ವದ ಮನೆಯಲ್ಲಿ ಬಂದುಬಿಟ್ಟಿದ್ದೀವಿ ಆ ಥರ ಮನೆ ಒಳಗಡೆ ಏನೇನೋ ಮಾಡಿಸಿದ್ದಾರೆ ಜನಗಳು ಗೈಸ್ ಇಂಥ ಕೆಳಗೆ ಮಾಡಿಸೋರ್ಗಂತೂ ದೇವ್ರು ಯಾವಾಗಲೂ ಬಿಡೋಲ್ಲ ಐ ಹೋಪ್ ಇವ್ರಿಗೆಲ್ಲ ಒಳ್ಳೇದಾಗುತ್ತೆ ಅಂತ ತಿಳ್ಕೊಳ್ತೀನಿ ಯಾಕಂದರೆ ಅಮ್ಮನವರು ಇಲ್ಲಿ ಸ್ವಯಂವಾಗಿ ಬಂದಿದ್ದಾರೆ ಮನೆಯಲ್ಲಿ ಏನೇನಿದೆ ಎಲ್ಲವೂ ಸಹ ನೋಡಿಸ್ತೀನಿ ಡೀಟೇಲಾಗಿ ಯಾಕಂದರೆ ನಿಮ್ಮ ಜೀವನದಲ್ಲಿ ಏನಾದರೂ ಇಂಥ ಕಷ್ಟ ಇದ್ದರೆ ಅಮ್ಮನವರ ಪ್ರಾರ್ಥನೆ ಮಾಡಿ ಆ ಕಷ್ಟ ಪರಿಹಾರ ಆಗ್ತಂ ಅಂತ ತಿಳ್ಕೊಳ್ತೀನಿ ಯಾಕಂದರೆ ನಂಬಿಕೆಯಿಂದ ಹೋಗಿ ಮಾಡ್ತಾ ಮಾಡ್ತಾಯಿದ್ದೀನಿ ನೀವು ಮಿಸ್ ಮಾಡಬೇಡಿ ಗಾಯ ಗೈಸ್ ಏನಾದರೂ ಮಿಸ್ ಮಾಡಿದ್ರೆ ನಿಮಗೆ ಇಲ್ಲಿ ಏನು ನಡೀತಾ ಇದೆ ನನಗೆ ಗೊತ್ತಾಗಲ್ಲ ಗೈಸ್ ಇನ್ನು ಮುಂದಕ್ಕೆ ಏನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ ಬನ್ನಿ ಗೈಸ್ ಭಾಳ ಅದ್ಭುತವಾಗಿತ್ತು ಗೈಸ್ ಅಮ್ಮನವ್ರ ಚಮತ್ಕಾರ ನೋಡೋಕೆ ಸಿಕ್ತು ನನಗೂ ಈ ಮನೆಯಲ್ಲಿ ಮಾಟ ಮಂತ್ರ ಮಾಡಿದ್ದಾರೆ ಮತ್ತೆ ಕೆಡಕ್ ಮಾಡಿದ್ದಾರೆ ಗೈಸ್ ಎಷ್ಟೊಂದು ಇದಿರ್ತದಲ್ಲ ಚಂಬು ಚಂಬುಗಳು ತೆಂಗಿನಕಾಯಿಗಳು ಎಲ್ಲ ಕಟ್ಟಿದ್ದಾರೆ ನಾವು ಕೇಳಿದಾಗ ಅವರು ಏನು ಹೇಳ್ತಾರೆ ಅಂದರೆ ನಾವು ಎದ್ದೇಳೋಕ್ಕಾಗಲ್ಲ ನಮ್ಮವರು ನಮ್ಮ ನೆಂಟರು ಕಂಡ್ರು ಬರ್ತಾನೆ ಇರ್ತಾರೆ ಯಾರು ಏನು ಕಟ್ಟಿದ ಒಳ್ಳೇದಾಗುತ್ತೆ ಅಂತ ಕಟ್ಬಿಟ್ಟು ಹೋಗ್ತಾರೆ ಇವತ್ತುವರೆಗೂ ನಮ್ಗೆ ಕೆಟ್ಟದೇ ಆಗಿದೆ ಇವಾಗ ಅಮ್ಮನವ್ರು ಬಂದಿದ್ದಾರೆ ಅಮ್ಮನ ಮೇಲೆ ನಂಬಿಕೆ ಇದೆ ನಮಗೆ ನೂರು ಪರ್ಸೆಂಟ್ ನಾವು ಸರಿ ಹೋಗ್ತೀರಿ ಅಂತ ಹೇಳಿದ್ದಾರೆ ಇವಾಗ ಅಮ್ಮನು ಏನು ಮಾಡ್ತಾಳೆ ಎಲ್ಲವೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ ಗಾಯಸ್ ನಿಮಗೆ ನಮಸ್ಕಾರ ಸರ್ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಲ್ಲ ಏನು ಪ್ರಾಬ್ಲಮ್ ಅಂಕಲ್ ನಮ್ಗೆ ನೋಡಿ ನೋಡಿ ಕೈ ಎತ್ತಕ್ಕಾಗಲ್ಲ ಈ ಕಾಲ್ ಬರಲ್ಲ ಎಡ್ದಾಗಲ್ಲ ಹಿಂದ್ಗಡೆ ಬೆನ್ನು ಇದು ಹಿಂಗೆ ತಕ್ಕಾಗಲ್ಲ ನೀವು ಮೊದಲು ಚೆನ್ನಾಗಿದ್ರ ಮೊದಲು ಚೆನ್ನಾಗಿದ್ರೆ ಹೌದಾ ಇವಾಗ ಏನು ತಾಪತ್ರ ಆಯ್ತು ಯಾರೇನು ಯಾರೇನ ಎಲ್ಲ ಶಿವನ್ಗೆ ಗೊತ್ತು ನಮ್ಗೆ ಏನು ಗೊತ್ತಿಲ್ಲ ಸರ್ ಹೌದಾ ಇದೆಷ್ಟು ವರ್ಷಗಳಿಂದ ನಡೀತಾ ಇದೆ ಹಿಂಗೆ ನಮ್ಗೆ ನೋಡಿ ಹೋದ್ ಸರಿ ಎಲೆಕ್ಷನ್ ಐತಲ್ಲ ಆ ಟೈಪ್ನಿಂದ ಈ ತರ ಜಾಸ್ತಿ ಆಗಿರೋದು ಅದಕ್ಕಿಂತ ಮುಂಚೆ ಕೋಲ್ ಇಡ್ಕಂಡು ಎಲ್ಲಾ ತಿರ್ಗಾಡ್ತಾ ಇದ್ದಿ ಆಳ್ಗಳನ್ನು ನಿಂತ್ಕೊಂಡು ಅದು ಇದು ಕೆಲಸ ನೋಡ್ತಾ ಇದ್ದಿ ಇವಾಗ ಎತ್ತಾಗ ಹೋಗೋದಿಲ್ಲ ಇಳಿಕೊಂಡು ಹೋಗ್ಬೇಕಂದ್ರೆ ಅಲ್ಲ ನಿಮ್ಗೆ ಯಾವಾಗ ಅನ್ನಿಸ್ತು ಏನೋ ಯಾರೋ ಮಾಡಿದಾರಂತ ಯ ನಮ್ ನಾನು ನನ್ ಮನ್ಸಲ್ ಮಾತ್ರ ನಮ್ ಮನ ದೇವ್ರೇ ನಮ್ ಕಾಪಾಡ್ತದ ನಾವ್ ಯಾರ ಏನ್ ಮಾಡ್ ನಮ್ಗ ಆಗಲ್ಲ ಇಷ್ಟಲ್ಲೇ ಬಂದಿ ನಾನು ಓಕೆ ನಮ್ ನಮ್ಮ ಇದ್ದಾಗ್ಲೂ ಗುಡ್ಬುರ್ಕಿ ಅವ್ರ ಬಂದು ಊರ ಊರೊಳಗಡೆ ಏನಾರ ಕಣಿಗಳೇ ಬಂದಾಗಲೇ ನಾನು ಕಾಣಿ ತಕೊಂಡು ಬಟ್ಟ ನೀರ್ಗಾಕಿ ಹಾಕಿ ಹ್ಮ್ ಕೊಂಗಡಿ ನಾನು ಸರ್ ಹ್ಮ್ ಆಮೇಲೆ ಹಿಂಗಾಯ್ತು ಈವಾಗ ಆಗಿರೋದು ಹ್ಮ್ ಹ್ಮ್ ಆವಾಗ ಏನು ಇರ್ನಿಲ್ಲಾ ಇವಾಗ ಆಗಿರೋದು ಹಾ ಹಂಗ ಇವಾಗ ಅಮ್ಮನು ಶಕ್ತಿ ಜ್ಞಾನ ದೇವಿ ನಿಮ್ ಮನೆಗ್ ಬಂದಿದ್ದಾಳೆ ನಿಮ್ಗೇನು ನಂಬಿಕೆ ಇದೆಯಾ ಅಮ್ಮನ ಮೇಲೆ ಏನಾದ್ರು ಆಗ್ತದೆ ಒಳ್ಳೇದಂತ ಒಳ್ಳೆದಾಗಿ ಅಂತ ನಂಬಿಕಾಳೆ ಬೇರೆ ಇಷ್ಟೆಲ್ಲ ನಾನು ಮಾಡ್ತಾ ಇಲ್ಲ ಎಲ್ಲರ್ದು ಒಂದ್ ರೋಟ್ ಆದ್ರೆ ನಂದೇ ಒಂದ್ ರೋಟು ನಮ್ಕಾಯಿದ್ದೇ ನಾನು ಕರೆಸಿರೋದು ಅಮ್ಮನ್ನ ಇಲ್ಲ ಎಲ್ಲ ಒಳ್ಳೇದಾಗುತ್ತೆ ಅಮ್ಮನ್ನ ನಂಬಬೇಕು ದೇವರು ಯಾವುದೇ ಇರಲಿ ನಂಬಿದ್ರೆ ಕೈ ಬಿಡೋಲ್ಲ ಅಂತ ಎಲ್ರಿಗೂ ತಿಳಿಯೋದು ಪ್ರಪಂಚಕ್ಕೆ ತೆಳೆಯೋ ಆದರೆ ಕೆಲವ್ರು ನಂಬ್ತಾರೆ ಕೆಲವ್ರು ನಂಬಲ್ಲ ನೀವು ನಂಬಿದ್ದೀರಿ ಅಮ್ಮನ್ನ ಮನೆಗೆ ಕರೆಸಿದ್ದೀರಿ ಎಲ್ಲ ಒಳ್ಳೆಯದಾಗುತ್ತೆ ಅಂಕಲ್ ನೀವು ಟೆನ್ಷನ್ನೇ ತಗೊಂಬೇಡಿ ವಾರದಲ್ಲಿ ನೀವು ನಡೀತೀರ ಫಸ್ಟ್ ಕ್ಲಾಸ್ ಆಗಿ ಆ ನಂಬಿಕೆ ನನಗೂ ಇದೆ ನಿಮಗೂ ಇರಬೇಕು ಅಂತ ಭಾವಿಸ್ತೀನಿ ನಾನು ಸರಿ ಅಲ್ಲ ಇನ್ನೇನಾದ್ರೆ ಹೇಳ್ಬೇಕಾ ಇನ್ನೇನು ಸ್ವಾಮಿ ಇನ್ನು ನಿಮ್ಮ ತಿಳುವಳಕೆ ಇರೋದೆಲ್ಲ ಹೇಳಿ ನಮ್ಗೆ ತಿಳುವಳಕೆ ಇರೋದು ಹೇಳ್ದ ಹೇಳಿ ಹೇಳಿ ಧನ್ಯವಾದ ಇದು ಇದ್ ಮಾಡಿಸಿದಾರಲ್ವಾ ಕರಡ್ಗತ ಕರಡ್ಗಿದ್ರೆ ಬೇರೆ ಕೆಲಸ ನೋಡು ಅಥವಾ ಕರೆಟ್ಗಿಲ್ಲ ಇಲ್ಲಂದ್ರೆ ಆ ಕೆಲಸ ಯಾವ್ದು ಏನು ಯಾವ್ದು ಏನು ತಪ್ಪಾಗಿದೆ ಆಗ ತೋರಿಸ್ತೊಡಮ್ಮ ಗೈಸ್ ಅಮ್ಮನಿಗೆ ಪ್ರಶ್ನೆ ಕೇಳಿದ್ರು ಈ ಮನೆಯಲ್ಲಿ ಏನಾದರೂ ಕೆಡಕಾಗಿದ್ರೆ ಅಮ್ಮ ತೋರಿಸ್ಕೊಡು ಎಲ್ಲಾಗಿದೆ ಏನು ಅಂತ ಅಮ್ಮನವ್ರ ಹತ್ರ ಸ್ವಾಮಿಗಳು ಹೇಳಿದಾಗ ಅಮ್ಮನು ಆಚುಗಡೆ ಕರ್ಕೊಂಡು ಹೋಗ್ತಾ ಇದ್ದಾಳೆ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ ನನಗಂತೂ ಗೊತ್ತಿಲ್ಲ ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ ಯಾಕಂದರೆ ನಮ್ಮ ಜೀವನದಲ್ಲಿ ಈ ಥರ ಎಲ್ಲ ನೋಡಬೇಕು ಅದಕ್ಕಾಗಿ ನೋಡಿಸ್ತಾ ಇದ್ದೀನಿ ಈಗ ಈ ಜನಗಳು ಎಷ್ಟೊಂದು ಕೆಡಕು ಮಾಡ್ತಾರೆ ಒಂದು ಮನೆ ಬೆಳೀತಾ ಇದ್ದರೆ ಆ ಮನೆಯನ್ನು ತುಳಿಯೋಕ್ಕಾಗಿ ಈ ಜನಗಳು ಏನೇನು ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಜೀವನದಲ್ಲಿ ಏನಾದರೂ ಇಂಥ ಘಟನೆಗಳು ನಡೆದಿದ್ರೆ ದಯವಿಟ್ಟು ಶ್ರೀ ಶಕ್ತಿ ಜ್ಞಾನದೇವಿ ನಂಬರು ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಹಾಕ್ತೀನಿ ನಾನು ಅಮ್ಮನವ್ರನ್ನ ಕರೆಸಿ ನಿಮ್ಮ ಮನೆ ಸಹ ನೀವು ಶುದ್ಧ ಮಾಡ್ಕೋಬಹುದು ಬಾಳಿನ ತೋಟ ತೆಂಗಿನ ತೋಟ ಇದೆ ನನಗಂತೂ ಅರ್ಥ ಆಗ್ತಾ ಇಲ್ಲ ಅಮ್ಮನವ್ರು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಇದ್ರೆ ಬನ್ನಿ ಇನ್ನು ಏನೇನಾಗುತ್ತೆ ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ ನಿಮ್ಗೆ ಅಲ್ಲಿ ಮೂಲವಾಗಿ ನೆಲೆ ಮಾಡ್ಕೊಂಡ್ ಕೊಡ್ಬೇಕಂದ್ರೆ ಸೀದಾ ಮನೆ ಕಡೆ ನಡೆಯಮ್ಮ ಅಮ್ಮ ಅಂದ್ರೆ ನಿಮ್ಮದೇ ಲೆಕ್ಕಕ್ಕೆ ಬಂತಲ್ವಾ ಗೈಸ್ ಇವಾಗ ಎರಡೂವರೆ ಆಗ್ತಾ ಇದೆ ಅಮ್ಮನವರು ಇನ್ನ ಎರಡನೇ ಬೇವು ಮರ ಅವ್ರ ಮನೆಯಿಂದ ಮ್ಯಾಕ್ಸಿಮಮ್ ಅಂದರೆ ಒಂದು ಫೈವ್ ಹಂಡ್ರೆಡ್ ಮೀಟ್ರಲ್ಲಿ ಇದೆ ಅದು ಆ್ಯಕ್ಚುಲಿ ಮೂಲ ಸ್ಥಾನ ಅಂತ ಅಮ್ಮನ ವಾಗ್ದಾನ ಕೊಟ್ಟಿದ್ದಾಳೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಇಲ್ಲಿ ಅವರು ಡೈಲಿ ಪೂಜೆ ಮಾಡಿದ್ರೆ ಅವ್ರ ಸಮಸ್ಯೆಗಳು ಏನೇ ಇರಲಿ ಅವ್ರ ಕಷ್ಟ ಏನೇ ಇರಲಿ ಸಕಲ ಕಷ್ಟಗಳು ಪರಿಹಾರ ಆಗ್ತದೆ ಅಂತ ಅಮ್ಮನವರು ವಾಗ್ದಾನ ಕೊಟ್ಟಿದ್ದಾರೆ ಸ್ವಾಮಿಗಳು ಸಹ ಅದನ್ನು ಹೇಳ್ತಾ ಇದ್ದಾರೆ ಇನ್ನೂ ಏನೇನಾಗುತ್ತೆ ಮುಂದಕ್ಕೆ ನಾನು ನೋಡಿಸ್ತಾ ಹೋಗ್ತೀನಿ ಗೈಸ್ ಅಲ್ಲ ಅವರೊಂದು ಹೇಳಿಕೆ ಕೊಟ್ಟಿರ್ತಾರೆ ಅವ್ರಮ್ಮ ನಿಜ ಒಂದು ಮೂಲಕವಾಗಿ ಅವ ಮೂಲಸ್ಥಾನವಾಗಿ ಅವ್ರ ಒಂದು ತಂದೆ ತಾಯಿ ಅವ್ರದೆಲ್ಲ ಒಂದು ಇದೇ ಜಾಗ ನಮ್ಮ ನೀನು ತೋರಿಸ್ಕೊಂಡು ಕೊಟ್ಟಿರೋ ಪ್ರಕಾರವಾಗಿ ಫಸ್ಟ್ ನೀನು ಈ ಒಂದು ಜಾಗದಲ್ಲಿ ಬಂದು ನೆಲ್ಕೊಂಡಾಗ ಇದನ್ನ ಅವ್ರಿಗೆ ಬೇಡರ್ಗೆ ಕೊಟ್ಟಾಗ ಹೋಗಿ ನೆಕ್ಸ್ಟು ಅಲ್ಲೋಗಿ ಅಂತ ಅಲ್ವೇ ನಮ್ಮ ನೀನು ತೋರಿಸ್ಕೊಂಡು ಕೊಡ್ತಾ ಇರೋವಂಥದ್ದು ಹ್ಞೂ ಅಲ್ಲಿ ನಮ್ಮ ಅವ್ರಿಲ್ ಹಾಂ ಮ್ಯಾಮ್ ಸರಿ ಅಮ್ಮ ಆಯಿತು ಇವಾಗ ನೀನು ಇಲ್ಲಿ ಅನ್ಕೊಂಡಿದ್ದೀಯಲ್ವಾ ಸರಿನಾ ನೀನು ಇವಾಗ ಅದೇ ಸ್ಥಾನದಲ್ಲಿ ಕುರ್ಸ್ಕೊಂಡು ಕೊಡ್ತಾರೆ ಸರಿನಾ ನೀನು ಅಲ್ಲೇ ಹೋಗಿ ಅಲ್ಲೇ ಒಂದು ನಿನ್ನೊಂದು ಜಾಗ ನೀನು ಇದು ಮಾಡುವಮ್ಮ ಅಲ್ಲ ಇದು ಮಾಟಮಂತ್ರ ಅನ್ನೋದಕ್ಕಿಂತ ಸರ್ ಏನ್ ಗೊತ್ತಾ ನಾವ್ ಮಾಡಂತ ಒಂದು ಪೂಜೆ ವಿಧಿವಿಧಾನಗಳಿಂದನೂ ನಮ್ಗ್ ತೊಂದರೆ ಆಗಿರುತ್ತೆ ಯಾರು ಮಾಟ ಮಂತ್ರ ಮಾಡ್ತಾರೆ ಅವರು ಹೋಗಿ ಎಲ್ಲೋ ಏನು ಹೇಳಿದ್ರು ಮಾಟಮಂತ್ರ ಒಂದೇ ಅಲ್ವಾ ಸರ್ ನಾವ್ ಕೇಳೋದಿಕ್ಕೆ ಕಾರಣ ಯಾಕಂದ್ರೆ ಒಂದು ನಾವು ಮಾಡೋ ಒಂದು ಮನೆ ದೇವರು ಅದ್ರ ಕಡೆಯಿಂದನೂ ಬರುತ್ತೆ ಇಲ್ಲಾಂದ್ರೆ ಅಕಸ್ಮಾತ್ ಈ ಒಂದು ಜಾಗದಲ್ಲಿ ಅಕಸ್ಮಾತ್ ಆ ಸರ್ಪ ಸಂಚಾರನೂ ಇರುತ್ತೆ ಅದ್ರ ಏನಾದ್ರು ನಮ್ ಕಡೆಯಿಂದ ತೊಂದರೆ ಆಗಿದ್ರು ಅದೇ ನಮ್ಗೂ ಆಗಂತ ಒಂದು ಚಾನ್ಸಸ್ ಇರುತ್ತೆ ಯಾಕಂದ್ರೆ ಒಂದು ಭೂಮಿಯಲ್ಲಿ ಬಂದ್ಬಿಟ್ಟು ಯಾಕಂದ್ರೆ ಒಂದು ಹಿಂದೆ ಕಾಲದಲ್ಲಿ ಏನಂದ್ರೆ ಇದು ಎಲ್ಲ ಒಂದು ಬೆಟ್ಟ ಗುಟ್ಟಗಳು ಒಂದ್ ಒಂದು ಜಾಗ ಯಾಕಂದ್ರೆ ದೈವಶಕ್ತಿ ಅನ್ನೋದು ಯಾವ ತರ ಯಾವ ಹೆಂಗಿರುತ್ತೆ ಅನ್ನೋದು ಹೇಳಕ್ಕಾಗಲ್ಲ ಯಾಕಂದ್ರೆ ಇದು ಬಂದು ಆಕ್ಚುಲಿ ಬೆವಲ್ ಮರ ಇದು ಯಾಕಂದ್ರೆ ದೇವ್ರ ಸಂಬಂಧಪಟ್ಟಿರೋ ತರ ಒಂದು ಕಾಣ್ತಾ ಇರೋ ಒಂದು ಸೂಚನೆ ಸರ್ ಓಕೆ ಓಕೆ ಸ್ವಾಮಿ ಅಮ್ಮ ಇದು ಬೇವು ಮರ ಇದು ನೀವು ಏನು ಮಾಡ್ತಾ ಮಾಡ್ತಾಯಿದ್ದೀರಾ ಇದು ಬಂದು ಕುಬೇರ್ ಮೂಲೆ ಬರ್ತಾಯಿದೆಯಮ್ಮ ಸರಿನಾ ಕುಬೇರ್ ಮೂಲೆ ಇರೋದ್ರಿಂದ ಆ ಮನೆಗೆ ಇದೊಂದು ಡೈರೆಕ್ಷನ್ ಇದೆ ಸರಿ ಯಾಕಂದರೆ ಅಲ್ಲೇ ನಿಂತ್ಕೊಂಡು ನೋಡಿದಾಗ ನಮಗೆ ಕಿಟಕಿ ನೋಡ್ರಿ ಬೇಕಾದ್ರೆ ಅಬ್ಸರ್ವ್ ಮಾಡ್ರಿ ಇಲ್ಲ ನೋಡ್ರಿ ಈ ಒಂದು ಮರಕ್ಕೆ ಮನೆಗೆ ತುಂಬಾ ಸಂಬಂಧ ಇದೆ ಸರಿ ನಾ ಅವ್ರು ಬೆಳಗ್ಗೆ ಸಾಯಂಕಾಲ ಕರೆಕ್ಟ್ಗೆ ಒಂದು ಕಡ್ಡಿ ಹಚ್ಕೊಂಡು ಪೂಜೆ ಮಾಡ್ಕೊಂಡೋದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಪರಿಹಾರ ನಮ್ಮ ಸರಿನಾ ಯಾರು ಆ ಕೆಡುಕು ಆ ಥರ ಈ ಥರ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ ಸರಿನಾ ಒಂದು ದೇವ್ರ ಕಡೆಯಿಂದ ಒಂದು ತೊಂದರೆ ಅನ್ನೋದಾಗಿರುತ್ತೆ ಒಂದು ಸರ್ಪದಿಂದನೂ ತೊಂದರೆ ಆಗಿರುತ್ತೆ ಸರಿನಾ ಅವೆಲ್ಲ ನಾವು ನೋಡಿ ತಿಳ್ಕೊಂಡು ಮುಂದುವರಿಬೇಕಾಗುತ್ತೆ ಅಮ್ಮ ಹಂಡ್ರೆಡ್ ಪರ್ಸೆಂಟ್ ಹುಷಾರಾಗುತ್ತೆ ನಿಮ್ಮೊಂದು ಮೂಲಲ್ಲಿ ಇಲ್ಲಿದೆ ಸರಿನಾ ಇವಾಗ ನಾನೊಂದು ದೇವ್ರಿಗೆ ಒಂದು ಆವಾಹನೆ ಸ್ಥಾನ ಯಾವ ಥರ ಒಂದು ಕೊಟ್ಟು ಕೊಡಬೇಕು ಆ ಥರ ಕೊಟ್ಕೊಂಡು ಕೊಡ್ತೀನಿ ಅದು ಆ ಅಮ್ಮ ಯಾವ ಥರ ಒಂದು ನಿಮ್ಮನ್ನು ಮುಂದೆ ನೆಡ್ಸ್ಕೊಂಡು ಹೋಗ್ಬೇಕು ಏನು ತೊಂದರೆದಿದ್ದಂಗೆ ಈ ಒಂದು ಜಾಗನೆಲ್ಲ ಸಂಪೂರ್ಣವಾಗಿ ಕಾಯ್ಕೊಂಡು ಅಮ್ಮ ನೆಲ್ಕೊಂಡು ಹೋಗ್ತೀನಿ ಅಂತ ಅಮ್ಮ ಹೇಳ್ತಾ ಇದ್ದಾರಮ್ಮ ಸರಿನಾ ಅಮ್ಮ ಅದೇ ಮಾತು ನಿಜ ಅಂದರೆ ಹಿಂದೆ ಬಮ್ಮ ಅವರು ಕಡ್ಡಿ ಹಚ್ಕೊಂಡು ಪೂಜೆ ಮಾಡಿಕೊಂಡು ಇಲ್ಲೊಂದು ನೆಲೆ ನೆಲೆ ನಿಲ್ಲಿಸ್ಕೊತಾರೆ ನಿಲ್ಸ್ಕೊಂಡ್ರೆ ಏನು ಸಮಸ್ಯೆ ಇಲ್ಲ ಅನ್ನಂಗಿತ್ತಂದ್ರೆ ಹಿಂದೆ ಬಮ್ಮ ಇಲ್ಲ ಅದೆಲ್ಲ ಬೇರೆ ಥರ ಸಮಸ್ಯೆ ಅನ್ನಂಗಿತ್ತಂದ್ರೆ ಈಗ ಹಿಂದೆ ಬಂದು ಮುಂದೆ ಹೋಗಮ್ಮ ಒಂದು ನಿಮ್ಮದೇ ನಿಮ್ಮದೇ ಅಂದರೆ ನೀವು ಹೆಣ್ಣು ದೇವತೆಗಳು ಶಕ್ತಿ ಶಾಲೆಗಳಮ್ಮ ಸರಿನಾ ನಿಮ್ಮದೇ ಇದೊಂದು ಯಾಕಂದರೆ ನೀವು ಸಂಚಾರ ಯಾವ ಥರ ಅಂದ್ರೆ ಅದೇ ಥರನೇ ಮಾಡ್ತಾ ಇರ್ತೀರಮ್ಮ ಸರಿನಾ ಆ ಸಂಚಾರಕ್ಕೆ ಅವರೇ ಅಡ್ಡ ಬಂದಿರಬಹುದು ಅವ್ರಿಗೆ ಗೊತ್ತಿರೋಲ್ಲ ಯಾಕಂದರೆ ಇಲ್ಲಿ ಏನು ಗೊತ್ತಾರಮ್ಮ ಕೆಡುಕು ಕೆಡ್ಕು ಕೆಡ್ಕು ಸರಿನಾ ಯಾಕಂದರೆ ನಿಮ್ಮೊಂದು ವಿಚಾರನೂ ತಿಳ್ಕೊಂಡಿರೋ ಹೇಳೋಂಥ ಒಂದು ಟೈಮು ಅವ್ರಿಗೆ ಇರೋದಿಲ್ಲಮ್ಮ ಅಲ್ವಾ ಹ್ಞೂ ನಮ್ಮ ಅದೇ ಅಲ್ವಾ ಹೇಳ್ತಿರೋದು ಸರಿ ನಮ್ಮ ಆಯಿತು ಮಾಡಿಸ್ಕೊಂಡು ಕೊಡ್ತೀನಿ ಅವ್ರಕ್ಕ ಹೇಳಿ ಮಾಡಿಸ್ಕೊಂಡು ಸರಿನಾ ಪ್ರತಿ ವಾರು ಸರಿನಾ ನಿನ್ನ ಸೇವೆ ಮಾಡೋ ಥರ ನಾನು ಇದು ಮಾಡಿಸ್ಕೊಂಡು ಕೊಡ್ತೀನಮ್ಮ ಸೇವೆ ಮಾಡೋ ಮಾಡ ನಾನು ಅವ್ರಿಗೆ ಯಾವ ಥರ ಹೆಂಗಿ ಇದೊಂದು ನಿವಾರಣೆ ಮಾಡ್ಕಂಡ್ ಕೊಡ್ಬೇಕು ಮಾಡ್ಕಂಡ್ ಕೊಟ್ಟು ಅದನ್ನು ಯಾವ ಥರ ಒಂದು ಮಾಡಿ ಎಷ್ಟು ದಿನದಲ್ಲಿ ವಾಸಿ ಆಗಬೇಕು ಅನ್ನೋದು ಸ್ವಲ್ಪ ಸ್ವಲ್ಪ ತಿಳ್ಸಮ್ಮ ನೀನೊಂದು ಜಾಗಕ್ಕೆ ಕುಡಿಸಿದಾಗ ಗೈಸ್ ಈಗ ಅಮ್ಮನವರು ಬಾಳೆ ತೋಟದಲ್ಲಿ ನಿಂತ್ಕೊಂಡಿದ್ದಾರೆ ಇವಾಗ ಮನೆ ಕಡೆ ಹೋಗ್ತಾರೆ ಮನೆಯಲ್ಲಿ ಏನೇನು ಇದೆ ಎಲ್ಲವನ್ನೂ ಸಹ ಅಮ್ಮನು ನೋಡಿಸಿದಾಗ ಎಲ್ಲ ಕಿತ್ತಾಕ್ತಾರೆ ಏನೋ ಒಂದ್ ಮಾಡ್ತಾರೆ ಗೈಸ್ ಅಂದ್ರೆ ಇಲ್ಲಿ ಕೆಡಕಂತೂ ಕನ್ಫರ್ಮ್ ಆಗಿದೆ ಅಲ್ಲಿ ಮೂಲ ದೇವಸ್ಥಾನ ಮಾಡಬೇಕು ಅಂತ ಹೇಳಿದಾರೆ ಅಂದ್ರೆ ಆ ಮನೆಯವರ ದೇವರು ಇರ್ತಾರಲ್ಲದೆ ಮನೆ ದೇವರು ಅವ್ರನ್ನ ಪೂಜಿಸಬೇಕು ಅಂತ ಅಮ್ಮನವರು ವಾಗ್ದಾನ ಕೊಟ್ಟರು ಇಲ್ಲಿ ಸ್ವಾಮಿಗಳು ಹೇಳೋದು ನೀವು ಕೇಳಿಸ್ಕೊಂಡಿದ್ದೀರ ಆ್ಯಕ್ಚುಲಿ ಇವಾಗ ನೋಡಿ ಬಾಳೆ ತೋಟದಲ್ಲಿ ನಮ್ಗೆ ಇಲ್ಲಿ ದಾರಿನೇ ಇಲ್ಲ ಗಾಯಿಸ್ ನೋಡ್ಬೋದು ನೀವು ಆದ್ರೂ ಅಮ್ಮನ ನಡ್ಕೊಂಡು ಹೋಗ್ತಾಳೆ ಅವ್ರ ಹಿಂದ್ಗಡೆ ನಾವು ಇದ್ದೀರಿ ಗಾಯ್ಸ್ ಗೈಸ್ ರಾತ್ರಿಯಲ್ಲಿ ಬಾಳೆ ಗಿಡದ ತೋಟದಲ್ಲಿದ್ದೀನಿ ಅಮ್ಮನವರು ಎಲ್ಲೆಲ್ಲಿಗೋ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ನೋಡ್ತಾ ಇದ್ದಾರೆ ಇದು ಬಾಳೆ ಗಿಡಗಳ ತೋಟ ಐಡಿಯನೇ ಇಲ್ಲಿ ಇವಾಗ ರಾತ್ರಿ ಮೂರು ಗಂಟೆ ಆಗ್ತಾಯಿದೆ ಗೈಸ್ ತ್ರೀ ಓ ಕ್ಲಾಕ್ ಆಗ್ತಾಯಿದೆ ಇದು ಸತ್ಯವಾದ ಮಾತು ಸತ್ಯ ಅಂದರೆ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಗೈಸ್ ಹೇಳಬೇಕಂದ್ರೆ ಬಹಳ ಅದ್ಭುತವಾಗಿ ಏನು ಹೇಳಲಿ ನಾನು ನಿಮಗೆ ಅರ್ಥನೇ ಆಗ್ತಾಯಿಲ್ಲ ಅಷ್ಟೊಂದು ಅದ್ಭುತವಾಗಿದೆ ರಾತ್ರಿ ಮೂರು ಗಂಟೆಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಮ್ಮನವ್ರು ಹೇಳ್ತಾರಲ್ಲ ದೇವರು ಎಲ್ಲ ಜಾಗದಲ್ಲಿ ಇರ್ತಾನೆ ಅವ್ರಿಗೆ ಗೊತ್ತೇ ಇಲ್ಲ ಅವ್ರ ಭೂಮಿಯಲ್ಲಿ ಹೋಗಿ ನನ್ನ ಸ್ಥಾಪನೆ ಮಾಡಿ ನನಗೆ ಇದು ಮಾಡಿ ಅಂತ ಅಮ್ಮನ ವಾಗ್ದಾನ ಕೊಡ್ತಾ ಇದ್ರೆ ನೋಡೋಕ್ಕೆ ಬಹಳ ಅದ್ಭುತವಾಗಿತ್ತು ಗೈಸ್ ಇನ್ನು ಮುಂದಕ್ಕೆ ಇದೆ ನಾನು ತೋರಿಸ್ತಾ ಹೋಗ್ತೀನಿ ಬನ್ನಿ ಅಳೆ ಎಲ್ಲ ಬಾಳೆ ಗಿಡದ ತೋಟದಲ್ಲಿ ಹಳ್ಳುಗಳು ದಿನ್ನೆಗಳು ರಾತ್ರಿ ಟೈಮು ಹಾಂ ಹೆಂಗೆ ನೋಡ್ತಾಯಿದ್ದೀರ ಭಾಳ ಅದ್ಭುತವಾಗಿ ನಮ್ಮ ಪ್ರಯತ್ನ ಏನಂದರೆ ಎಲ್ರಿಗೂ ಒಳ್ಳೆಯದಾಗಲಿ ಆ ಭಗವಂತನ ಕೃಪೆ ಎಲ್ಲರ ಮೇಲೆ ಇರಲಿ ಏನು ಸಮಸ್ಯೆ ಇಲ್ಲದಿರೆ ಬದುಕಲಿ ಜನಗಳು ಅಂತ ನನ್ನ ಉದ್ದೇಶ ಗಾಯಿಸಿ ಈ ವಿಡಿಯೋ ಮಾಡೋದು ಕಾರಣ ಇದೇ ಗಾಯಿಸಿ ಗೈಸ್ ಇವಾಗ ಅಮ್ಮನವರು ಮನೆ ಒಳಗಡೆ ಬಂದಿದ್ದಾರೆ ಮನೆ ಒಳಗಡೆ ಏನಾದರೂ ಕೆಡಕಾಕಿದ್ದಾರೆ ಅದನ್ನು ನೋಡಿ ಅಮ್ಮನವರು ತೆಗೀತಾರೆ ಅಂತ ಇಲ್ಲಿ ಸ್ವಾಮಿಗಳು ಹೇಳಿದರು ಅದೇ ಥರ ನಡೀತಾ ಇದೆ ತೆಂಗಿನಕಾಯಿಗಳು ಬಿಂದಿಗೆಗಳು ಚಂಬುಗಳು ಏನೇನೋ ಗೈಸ್ ಇಲ್ಲಿ ಎಲ್ಲವನ್ನು ನುಡಿಸ್ತಾ ಹೋಗ್ತೀನಿ ಗೈಸ್ ಈ ವಿಡಿಯೋ ಅನ್ನೋದು ಇಷ್ಟ ಆದರೆ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ ಯಾಕಂದರೆ ಅವ್ರ ಜೀವನದಲ್ಲಿ ಸಹ ಒಳ್ಳೇದು ನಡೀಬೇಕು ಯಾಕಂದರೆ ಎಲ್ಲ ಮನೆಗಳಲ್ಲಿ ಯಾರಾದರೂ ಏನಾದರೂ ಮಾಡೇ ಇರ್ತಾರೆ ಅಂತ ಜನಗಳೆಲ್ಲ ಇದೇ ಕಷ್ಟದಿಂದ ಹೋರಾಡ್ತಾ ಇದ್ದಾರೆ ಅದಕ್ಕಾಗಿ ಅಮ್ಮನ ಆಶೀರ್ವಾದದಿಂದ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ತೋರಿಸ್ತೇನೆ ನಿಮಗೇನಾದರೂ ಅಂಥ ಪ್ರಾಬ್ಲಮ್ಸ್ ಇದ್ದರೆ ಶ್ರೀ ಶಕ್ತಿ ಜ್ಞಾನದೇವಿ ಪೀಠದಲ್ಲಿ ನೀವು ಕಾಲ್ ಮಾಡಬಹುದು ಅವ್ರನ್ನ ಸ್ವಾಮಿಗಳನ್ನ ಕರೆಸಿ ಅಮ್ಮನವ್ರನ್ನ ಮನೆ ಕರ್ಕೊಂಬಂದು ಪೂಜೆ ಮಾಡಿ ನಿಮ್ಮ ಸಕಲ ಕಷ್ಟಗಳು ದೂರ ಆಗುತ್ತಾ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಇನ್ನೂ ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ಸಹ ನೋಡಿಸ್ತೇನೆ ದಯವಿಟ್ಟು ಇದನ್ನು ಮಿಸ್ ಮಾಡಬೇಡಿ ಕಂಟಿನ್ಯೂ ಆಗಿ ನೋಡಿ ಗಾಯಸ್

माचेई पिटे दमा हमको माचेई पिटे दो बट्टे बट्टे अंदर बट्टे ना उर्सको अम्मा मैटले मैटले उठले उर्सको म एक साइड के अदिवा लगे लगे साइड सो रे तिमले ओके

I mm do -hmm. गवर्नमेंट से ये सीन है ना आके ये रोड जा रही है दिक्कत में है दिक्कत में है 肉。<Okay. S 2> okay.